ಅಲ್ಲ, ಇನ್ನ ಬೀಗ್ರಿ ಬಿದ್ರಿ ಕೊಟ್ಟಿಲ್ಲ ಏನಿಲ್ಲ, ಬಡವಡ ತಾಟಿನ ತುಂಬ ತುಂಬ್ಕೊಂಬಂದ್ ಹಾಕಿದ್ಲು. ಬ್ಯಾಡ ಇಲ್ದ ಕಿಕ್ಕಿ ಅತ್ತ ಕೊಬ್ಬರಿ ಒಂದ್ ಕೊಡು ಅಂದ್ರೆ ಎರಡ್ ಕೊಡ್ತಾಳ. ಹಂಗದ ನೋಡು. ಇಂತಿಂತಾರ ಅದಾರ ಮನ್ಯಾಗ ಒಂದ್ ಈಸ ಚುರ್ಮರಿ ಒಂದ್ ಎರಡ್ ಉಂಡಿ ತಂದ್ ಕೇಸ್ ನೀಡ್ತಾರ.
ನೀನೇನೆ ದಾನ್ ಸೂರ್ ನೋಡ, ದಾನ್ ಸೂರಿ.
ಹಾ.
ಮತ್ ಹೊಚ್ಚಿಗೆ ಬೈತೀನಿ ಏನ್ ಕೊಡ್ಬಾರ್ದು ಕೊಟ್ಟಾಳ?
ಇನ್ನ ಯಾರಿಗೂ ಬೀಗ್ರಿ ಕಟ್ಟಿಲ್ಲ.
ಇಲ್ಲಿ ಎಲ್ಲಾರು ನೋಡ್ತಾನ, ಏನ್ ಕೊಡ್ಬಾರ್ದು ಕೊಟ್ಟಿ ನೀನು?
ನಿನಗಂತಿದ್ದೆ ತಿನ್ಬೇಕ, ಅಲ್ಲೇ ಕುತ್ಕೊಂಡ್ ಇಲ್ಲಿಗೆ ಯಾಕೆ ಬಂದಿ?
ಏನ್ ಇಲ್ಲಿಗೆ ಯಾಕೆ ಬಂದಿ?
ಮತ್ತ
ನಮ್ ಚಾರ್ಜ್ ಅದ ವರ್ಷಕ್ಕೊಂದಿನ.
ಚಾರ್ಜ್ ಅದ್ ಬಿಡು, ಮತ್ ಕೊಟ್ಟಂತ ತಗೊಂಡ್ ಹೋಗ್ಬೇಕು.
ಕೊಡ್ಬೇಕು ಮತ್ತ ಅದಕ್ಕಿದ ಕರೆಯಕ ನೀನೇನು?
ನಿನ್ನ ಚಲೋ ಇದನ್ನ ಬೂಂದೆ ದುಂಡಿ ಮಾಡಿ ನೀಡ್ತಾರನ?
ಆ ಬರ್ರಿ, ನಮ್ಮ ಮನೆ ದೇವ್ರ ಮಾಡ್ತೀವಿ ನಾವು, ಗಂಗಸ್ಥಾನ ಮಾಡ್ತೀವಿ, ಹತ್ತಾರ ತಂಬರ್ರಿ, ಹತ್ತಾರ ರೆಡಿ ಬರ್ರಿ ಅಂತೀರಿ.
ಅಲ್ಲ, ತಮ್ಮ ಮನ್ಯಾಗ ಏನ್ ಮಾಡಿದಂತ ಕೊಡ್ತಾರ.
ಆ ಏನ್ ಕೊಡ್ತಾರ?
ನಿನ್ ಚಲೋ ಕರ್ಚಿಕಾಯಿ, ಪುಟಾಣಿ ಹಿಟ್ಟ, ಆ ಮೈದಾನ ಹಿಟ್ಟ, ಅದು ಇದು ಚಲೋ ಚಲೋ ಬೇಡ್ತಾರ.
ನೀವು ಮತ್ತ ಚಲೋ ಚಲೋ ನೀವ್ ಹೆಂಗ್ ತಿಂತೀರ ಹಂಗ್ ಕೊಡ್ಬೇಕು ಇಂಥವೆಲ್ಲ ನೋಡು.
ಮತ್ ಅವನ್ನ ತಿಂತಾರ, ಅವನ್ನ ಕೊಟ್ಟಾರ.
ಪಾರವ ಕೊಬ್ಬರಿ ಅಂತ ತಂದಾಡು ಕೊಬ್ಬರಿ ಇವು.
ಅಲ್ಲಿ ಕೊಬ್ಬರಿ ಇಲ್ಲ ಗಿಟ್ಟಗ ಮನ್ಯಾಗ ಆಗಳ ಮಾನ್ಯ ಅಮಾಸ್ಯರು ಹೊಡ್ದು ಅವು.
ಇಂತ ಕೊಬ್ಬರಿ ನಮ್ಗೇನ ಬರ್ತೀವಿ ಅಂದ್ರೆ ಕಿಮ್ಮತ್ತೆ ಇಲ್ಲ ನಮ್ಗ?
ಅಯ್ಯ, ಮತ್ತ್ ನಾ ಏನ್ ಮಾಡ್ ಕೊಬ್ಬರಿ ಬೇಕಂತಿದ್ ಒಯ್ಯ, ಅಯ್ಯೋ ಹೊಸ ಕೊಬ್ಬರಿ ಅದ.
ಅಲ್ಲ, ಕಿಮ್ಮತ್ ಇಲ್ಲ ನಮ್ಗ. ನಾಳೆ ಬರ್ರಿ, ನಾನು ಅಂತ ತೋರಿಸ್ತೀನಿ ನಿಮ್ಗ.
ಹಾ, ಅನ್ನಕತ್ತಾಳ.
ಹಾ, ದೇವ್ರ ದಿಂಡ್ರ ಗಂಗಸ್ಥಾನ ಮಾಡ್ತೀರ ನೋಡು, ಕರ್ಯಾಕ್ ಬರ್ತೀರ ನೋಡ ಆಗ.
ಹಾ, ಕರ್ಯಾಕ್ ಬರ್ತೇವ.
ಹತ್ತಾರ ತಂಬರ್ರಿ, ಅದನ್ ತಂಬರ್ರಿ ಅಂತ ಹೇಳಿ ಬರ್ದು ನಾವು ಆಗ ಗೊತ್ತಕ್ಕ ನಿಮಗ.
ಬರ್
ಏನ್ ಕಿಮ್ಮತ್ತಿಲ್ಲ ನಮ್ಗ? ಕಿಮ್ಮತ್ತಿಂದ ಬಂದೆ ಏನ ಇಂತಾವ ಬುಡ್ಸ್ ಬಂದ ಕೊಬ್ಬರಿ ತಗೊಂತ.
ಕಿಮ್ಮತ್ತಿದ್ದಕ್ಕಿ ಇಂತ ತಗೊಳ್ಳಾರ್ದಕ್ಕೆ ಯಾಕೆ ಬರ್ಬೇಕು? ತಮ್ಮ ಚಲೋ ಚಲೋ ಮಾಡಿ ಅಲ್ಲೇ ಕುತ್ಕೊಂಡ್ ತಿನ್ಬೇಕು.
ಯಾಕ್ ಬರ್ಬೇಕ? ನಮ್ ಚಾರ್ಜ್ ಬತ್ತು ಬಂದೀವಿ. ನಿನ್ನಂತ ಹಾಕಿದ್ರ ಆತು.
ಆಯ ಬಡಿವಾರ್ಗಡಿ.
ಆ ನನ್ಗ ಬಡವ್ರ ಆಡಿತ್ಯಾ? ನೀ ಬಡವರ್ಗಡೆ ಮುದುಕಿ.
ಈ ಉಲ್ಟಾ ಸೀದಾ ಮಾತಾಡೋದು, ಮಾತಿ ಮಾತಿಗೆ ಉತ್ತರ ಕೊಡೋದು, ಇಂಥವೆಲ್ಲ ನಮ್ಮ ಅಪ್ಪ ಅವ್ವ ಎಂದೂ ಹೇಳ್ಕೊಟ್ಟಿಲ್ರಿ. ಮದುವೆ ಆದ್ಮ್ಯಾಗ ಗಂಡ ಮನೆಗೆ ಬಂದ ಮ್ಯಾಗ ನಾನ ಕಲ್ತೇನೆ ಇವ್ರನ್ನೆಲ್ಲ ನೋಡಿ.
ಕಿಪ್ಪಿ ಬಿಜಾಪುರ್ ಗೊತ್ತಾ ನಿನಗೆ? ಇಲ್ಲಪ್ಪ, ನಾವೇನ್ ದಡ್ಡ ಅಲ್ಲ, ಲಿಮಿಟ್ ಇರ್ಬೇಕಪ್ಪ. ಏನ್ ಆಗಾಗ ನಿಮಗೆ ಅದು ಗೊತ್ತಾ ಇದು ಗೊತ್ತಾ ಅಂತ ಕೇಳ್ತಾ ಇದ್ರೆ ಏನ್ ನಮ್ ಕರ್ನಾಟಕದಲ್ಲಿ ಇದ್ಬಿಟ್ಟು ನಮ್ಗೆ ಯಾವ್ಯಾವ ಜಾಗ ಎಲ್ಲೆಲ್ಲಿ ಬರುತ್ತೆ ಅಂತ ಗೊತ್ತಿಲ್ವಾ? ನಾವ್ ಎಷ್ಟೊಂದ್ ದಡ್ಡಗಲ್ಲ ಹೇಳಿ? ಸ್ಕೂಲ್ ಓದಿಲ್ವಾ ನಾವು? ಅಟ್ಲೀಸ್ಟ್ ನಾವು ಅಷ್ಟು ಎಲ್ಲಾದ್ರೂ ಪರ್ಫೆಕ್ಟ್ ಇಲ್ಲ ಅಂದ್ರೂನು ನಮ್ ಟೀಚರ್ಸ್ ಹೇಳ್ಕೊಟ್ಟಿರೋ ಅಷ್ಟಾದ್ರೂ ನಾಲೆಜ್ ಇರುತ್ತೆ ತಾನೇ ನಮ್ಗೆ. ಆ ಏನ್ ಅಷ್ಟು ದಡ್ಡನ ನಾವು? ಆಗಾಗ ಈ ತರ ಅನ್ನೆಸೆಸರಿ ಕ್ವಶನ್ ಕೇಳ್ಬಾರ್ದು.